ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡಲಿಕ್ಕೆ ದರ್ಶನ್ ಪರ ವಕೀಲರಾಗಿರುವಂತಹ ಸುನೀಲ್ ಕುಮಾರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಸರ್ ನಮಸ್ತೆ ನಮಸ್ತೆ ಮೇಡಮ್ ಸರ್ ನೋಡಿ ಜೈಲಲ್ಲಿ ರಾಜಾತಿಥ್ಯವನ್ನು ನೀಡ್ತಾ ಇರೋದು ಈ ಒಂದು ಪರಪನ ಅಗ್ರಹಾರ ಜೈಲಿನಲ್ಲಿ ರಾಜತಿಥ್ಯವನ್ನು ನೀಡ್ತಾ ಇರೋದು ನಿಮ್ ಗಮನಕ್ಕೂ ಕೂಡ ಬಂದಿದೆ ನೀವು ಇತ್ತೀಚೆಗೆ ಕೋರ್ಟ್ ನಲ್ಲಿ ದರ್ಶನ್ ಪರ ಮಾತನಾಡುವಂತಹ ಸಂದರ್ಭದಲ್ಲಿ ವಾದವನ್ನ ಮಾಡುವಾಗ ನೀವು ಹೇಳಿದ್ರಿ ಪಾಕಿಸ್ತಾನದ ಈ ಕೈದಿಗಳಿಗೆ ರಾಜಾತಿಥ್ಯವನ್ನು ನೀಡಲಾಗ್ತಾ ಇದೆ ದರ್ಶನ್ ಆಫ್ಟರ್ ಆಲ್ ಕೇಳ್ತಾ ಇರೋದು ಹಾಸಿಗೆ ದಿಂಬು ಮತ್ತೆ ವಾಕ್ ಮಾಡೋದಕ್ಕೆ ಪರ್ಮಿಷನ್ ಅವ್ರಿಗೆ ಯಾವುದಕ್ಕೂ ಕೂಡ ಪರ್ಮಿಷನ್ ಕೊಡ್ತಾ ಇಲ್ಲ ಬಟ್ ಆದ್ರೆ ಬೇರೆ ಬೇರೆ ಕೈದಿಗಳಿಗೆ ರಾಜತಿಥ್ಯ ನೀಡ್ತಾ ಇದ್ದಾರೆ ಅಂತ ಹೇಳಿ ನೀವು ಗಮನ ಗಂಭೀರ ಆರೋಪ ಮಾಡ್ತಾ ಆ ಆರೋಪದ ಬೆನ್ನಲ್ಲೇ ಇದೀಗ ಮತ್ತೊಂದು ವಿಡಿಯೋ ಸಿಗ್ತಾ ಇದೆ ಸರ್ ಮೇಡಮ್ ನೋಡಿ ಇದೇನಾಗುತ್ತೆ ಈ ಜೈಲ್ ವ್ಯವಸ್ಥೆ ಇದೆಯಲ್ಲ ಇದರಲ್ಲಿ ಈ ತರದ್ದೆಲ್ಲ ಬಂದಂತ ಸಂದರ್ಭದಲ್ಲಿ ಈ ಅಧಿಕಾರಿಗಳಿದಾರೆ ಅವ್ರದೇ ಜಾಸ್ತಿ ಇನ್ವಾಲ್ವ್ಮೆಂಟ್ ಇರುತ್ತೆ ಈ ತರದಲ್ಲೆಲ್ಲ ನಾನು ಸೊ ಇದ್ ನಾನು ಅದಕ್ಕೆ ಡೇ ಒನ್ ಇಂದ ದರ್ಶನ್ ಅವ್ರು ಬೇಲ್ ಕ್ಯಾನ್ಸಲ್ ಆಗಿ ಅವ್ರು ಜೈಲ್ ಹೋದಂತ ದಿನದಿಂದನೂ ನಾವು ನ್ಯಾಯಾಲಯದಲ್ಲಿ ಕೇಳ್ತಾ ಇದ್ದಿದ್ದಂತ ವಿಚಾರ ಇದೇನೇನೆ ಸೊ ನೀವು ಬೇ ಯಾಕೆ ಇವಾಗ ಸುಪ್ರೀಂ ಕೋರ್ಟ್ ಅವ್ರನ್ನ ಬೇಲ್ ಕ್ಯಾನ್ಸಲ್ ಮಾಡಿದ್ದು ಕಾರಣ ಯಾರು ಕಾನೂನಿಗಿಂತ ಯಾರು ದೊಡ್ಡವರಲ್ಲ ಕಾನೂನಿಗಿಂತ ಯಾರು ಚಿಕ್ಕವರಲ್ಲ ಅಂತ ಸೊ ನಾವು ದರ್ಶನ್ ಅವ್ರಿಗೆ ಬೇಸಿಕ್ ಫೆಸಿಲಿಟೀಸ್ ಕೇಳಿದಾಗಲೂ ಇದೇ ವಾರ ಮಂಡ್ಸಿದ್ದು ಸೊ ನೀವು ದರ್ಶನ್ಗ್ ಮಾತ್ರ ಯಾಕೆ ಈ ತರ ಡಿಸ್ಕ್ರಿಮಿನೇಷನ್ ಮಾಡ್ತಾ ಇದ್ದೀರಾ ಸೊ ಈತ ನೋಡಿ ಇವಾಗ ಈ ವಿಡಿಯೋ ಬಂದ ಬಂದಿರೋದಿದೆಯಲ್ಲ ಸೊಂದ್ ಒಬ್ಬ ರೌಡಿ ಅವನು ಈ ತರ ಜೈಲಲ್ಲಿ ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋದು ಅಲ್ಲಿ ಬೇರೆ ಬೇರೆ ಎಲ್ಲಾ ನಡೆಯುತ್ತೆ ಮೇಡಮ್ ನಾನು ಆಕ್ಚುಲಿ ಕೋರ್ಟ್ ಅಲ್ಲೂ ಸಹ ಸಬ್ಮಿಷನ್ ಮಾಡಿದೆ ನನ್ನ ಹತ್ರನೂ ಬೇರೆ ಇದಾವೆ ನಾವು ಕೊಡ್ಬೋದು ಬಟ್ ಆದ್ರೆ ಅದು ಬೇರೆ ತರದ ತಿರುಗುತ್ತೆ ಹಿಂಗೆ ಜೈಲ್ ಇದು ಅವ್ರದ್ದು ಜವಾಬ್ದಾರಿ ಇರುತ್ತೆ ಇದು ಯಾವುದೇ ರೀತಿಯ ಚಟುವಟಿಕೆ ಈ ತರ ಇಲಿಗಲ್ ಆಕ್ಟಿವಿಟೀಸ್ ಇರೋ ತರ ನೋಡ್ಕೊಳ್ಳೋದು ದರ್ಶನಕ್ ಮಾತ್ರ ಕ್ವಾರಂಟೈನ್ ಅಲ್ಲಿ ಇಡೋದು ದರ್ಶನಕ್ ಮಾತ್ರ ಒಂದು ಮೂಲೆನಲ್ಲಿ ಇಡೋದು ಅವ್ರಿಗೆ ಅಟ್ಲೀಸ್ಟ್ ನಾವ್ ಕೇಳಿದ್ರೆ ಬೇಸಿಕ್ ಫೆಸಿಲಿಟೀಸ್ ಒಂದ್ ದಿಂಬು ಒಂದ್ ಚಾಪೆ ಕೊಡಿ ಅಂತ ಸೊ ಇವ್ರು ಅದನ್ನು ಕೊಡುವಂತ ಇದಿಲ್ಲ ಅಂತ ಅಂದ್ರೆ ಇದು ಖಂಡಿತ ದರ್ಶನ ಮಾತ್ರ ಒಂದು ಮಾನವ ಹಕ್ಕುಗಳು ಉಲ್ಲಂಘನೆ ಬೇರೆಯವ್ರಿಗೆ ಮಾತ್ರ ರಾಜ್ಯತೀತ್ವ ಇದು ರಾಜ್ಯತಿತ್ವ ಆಗಲ್ವಾ ರಾಜ್ಯತಿತ್ವ ಕೊಟ್ಟಿರೋದು ಸರ್ ಸರ್ ಈಗ ಈ ದರ್ಶನ್ ವಿಚಾರಕ್ಕೆ ನಾವು ಬರೋದಾದ್ರೆ ನೋಡಿ ಈ ಒಂದು ಪ್ರಕರಣ ಈಗೇನು ಆಗಿದೆಯಲ್ಲ ಪರ್ಪನ ಅಗ್ರಹಾರದಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೊಂಡು ಫೋಟೋಗಳು ವಿಡಿಯೋಗಳನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಹರಿಬಿಟ್ಟಿದ್ರು ಅದಾದ ನಂತರ ದರ್ಶನ್ ವಿರುದ್ಧ ಪ್ರಕರಣವನ್ನು ಕೂಡ ನಾವ್ ಇಲ್ಲಿ ತೆಗೆದುಕೊಳ್ಳೋದಾದ್ರೆ ನೋಡಿ ಅವರು ಕೂಡ ಜೈಲಲ್ಲಿ ಕೂತಿದ್ದಂತಹ ಸಂದರ್ಭದಲ್ಲಿ ಹೊರಗಡೆ ಲಾನ್ ಅಲ್ಲಿ ಸಿಗರೇಟ್ ಸೇದ್ಕೊಂಡು ಕಾಫಿ ಕುಡಿತಾ ಇದ್ರು ಆ ಒಂದು ವಿಚಾರವನ್ನ ಎಷ್ಟರ ಮಟ್ಟಿಗೆ ಸುದ್ದಿ ಮಾಡಿದ್ವು ಮಾಧ್ಯಮಗಳು ಅನ್ನೋದು ನಿಮ್ಮ ಗಮನಕ್ಕೂ ಕೂಡ ಬಂದಿದೆ ಸುಪ್ರೀಂ ಕೋರ್ಟ್ ತರಾಟೆ ತೆಗೆದುಕೊಂಡಿದ್ದು ಬರೀ ದರ್ಶನ್ ಪ್ರಶ್ನೆ ಬೇರೆ ಬೇರೆ ಕೊಡ್ತಾ ಇರೋದು ಸುಪ್ರೀಂ ಅಂತ ಅದೇನಾಗುತ್ತೆ ಇದು ಸುಪ್ರೀಂ ಕೋರ್ಟ್ ಗಮನಕ್ಕೆ ತರಬೇಕಾಗಿರೋ ಜವಾಬ್ದಾರಿ ಪ್ರಾಸಿಕ್ಯೂಷನ್ ಅಂದ್ರೆ ಯಾರು ಕೇಸ್ ಗಳು ದಾಖಲ್ ಮಾಡ್ತಾರಲ್ಲ ಅವ್ರು ಅವ್ರದ್ದು ಇರುತ್ತೆ ದರ್ಶನ್ ಅವ್ರ ಪ್ರಕರಣದಲ್ಲಿ ಮಾತ್ರ ಪ್ರಾಸಿಕ್ಯೂಟರ್ ಗಳು ಪೊಲೀಸ್ ಆಫೀಸರ್ಸ್ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಸುಪ್ರೀಂ ಕೋರ್ಟ್ ಗಮನಕ್ಕೆ ತಂದಿದ್ದು ದರ್ಶನ್ ಮಾತ್ರ ರಾಜೀತ ಕೊಟ್ಟಿದ್ದಾರೆ ಅಂತ ಇದೇ ಜೈಲಾಧಿಕಾರಿಗಳ ವಿರುದ್ಧ ಇನ್ನು ಮೂರ್ ಎಫ್ಐಆರ್ ಆಗಿದೆ ಜೈಲ ಅಧಿಕಾರಿಗಳು ಈ ತರ ಸಿ ಸಿಬಿನ ರೇಡ್ ಬಂದಂತ ಸಂದರ್ಭದಲ್ಲಿ ಅಡಿಗೆ ಮಾಡಕ್ ಕೊಟ್ಟಿರುವಂತಹ ಸಾಮಾನುಗಳು ಅವ್ರ ಮೊಬೈಲ್ ಫೋನ್ ಇವರೇ ಎತ್ತಿರ್ತಾರೆ ಜೈಲ್ ಆಫೀಸರ್ಸ್ಗಳೇ ಅದನ್ನ ಮಾತ್ರ ಸುಪ್ರೀಂ ಕೋರ್ಟ್ ಗಮನ ಸುಪ್ರೀಂ ಕೋರ್ಟ್ ಗೆ ಏನಾಗುತ್ತೆ ನಾವು ದಾಖಲೆಗಳಲ್ಲಿ ಏನ್ ಸಲ್ಲಿಸ್ತೀವಿ ಅದು ಮಾತ್ರ ಅವ್ರ ಗಮನಕ್ಕೆ ಬಂದಿರುತ್ತೆ ದರ್ಶನ್ಗೆ ಬೇಲ್ ಕ್ಯಾನ್ಸಲ್ ಆಗೋಕ್ ಮೇನ್ ಕಾರಣ ಮುಖ್ಯ ಕಾರಣನೇ ಇದು ಇವ್ರು ರಾಜ್ಯ ಕೊಟ್ಟರು ಅಂತ ಸೊ ಇವಾಗ ಏನ್ ಎಕ್ಸ್ಪ್ಲೇಷನ್ ಕೊಡ್ತಾರೆ ಮೇಡಮ್ ಇವರು ಅಂದ್ರೆ ಇವ್ರು ದೋ ದರ್ಶನ್ಗೆ ನಾವು ಕೊಡಕ್ಕಾಗತ್ತ ಈ ಒಂದು ಪ್ರಕರಣವನ್ನ ನೀವು ಪ್ರಸ್ತಾಪ ಮಾಡ್ತೀರಾ ಖಂಡಿತ ಮಾಡ್ತೀವಿ ಮೇಡಮ್ ಖಂಡಿತ ಇವಾಗ ನಾವು ನ್ಯಾಯ ನ್ಯಾಯಾಲಯದ ಗಮನಕ್ಕೂ ತರ್ತೀವಿ ಇದು ಎಲ್ಲಾ ಚಾನಲ್ ಮಾಧ್ಯಮದಲ್ಲಿ ಬರ್ತಾರಂತ ಎಲ್ಲ ಸಿ ಟಿವಿ ಇದು ಎಲ್ಲಾ ಫೂಟೇಜಸ್ನ ಡೌನ್ಲೋಡ್ ಮಾಡ್ಕೊಂಡು ನಾವು ನ್ಯಾಯಾಲಯಕ್ಕೆ ಕೊಡ್ತೀವಿ ಅದನ್ನ ಇವನ್ ಸುಪ್ರೀಂ ಕೋರ್ಟ್ ಗಮನಕ್ಕೂ ಸಹ ನಾವು ತರ್ತೀವಿ ಮೇಡಮ್ ಯಾಕಂದ್ರೆ ಏನು ಅಂದ್ರೆ ಈ ದರ್ಶನಕ್ಕೆ ಮಾತಿ ಮಾತ್ರ ಯಾಕೆ ಇಂಡಿಸ್ಕ್ರಿಮಿನೇಷನ್ ಡಿಸ್ಕ್ರಿಮಿನೇಷನ್ ಯಾಕೆ ಅಂತ ಯಾಕಂದ್ರೆ ಮೇಡಮ್ ಇದು ಜೈಲಲ್ಲಿ ಇರುವಂತ ವ್ಯಕ್ತಿಗಳಿಗೂ ಅವನಿಗೂ ಎಲ್ಲಾನು ಮಾನವ ಹಕ್ಕುಗಳಿರುತ್ತೆ ಅವನಿಗೂ ಮೂಲಭೂತ ಹಕ್ಕುಗಳಿರುತ್ತೆ ಒಂದಷ್ಟು ಒಂದಷ್ಟು ಹಕ್ಕುಗಳನ್ನ ಬಿಟ್ಟು ಅಂದ್ರೆ ಬದುಕೋ ಹಕ್ಕು ಜೀವಿಸೋ ಹಕ್ಕು ಅವ್ನ್ ಜೈಲಲ್ಲಿ ಇದ್ದಾನೆ ಆರೋಪಿ ಅವ್ನ್ ಮರ್ಡರ್ ಕೊಲೆ ಮಾಡಿದ್ದಾನೆ ಅವ್ನ್ ಇನ್ನೊಂದ್ ಯಾವ್ದೋ ಅತ್ಯಾಚಾರ ಮಾಡಿದ್ದಾನೆ ಇನ್ನೊಂದ್ ಯಾವ್ದೋ ಡಕಾಯತಿ ಮಾಡಿದಾನ ಅನ್ನೋ ಕಾರಣಕ್ಕೋಸ್ಕರ ಅವ್ನು ನಿನ್ ಜೈಲ್ ಒಳಗಡೆ ಬದುಕಲೇಬಾರದು ಅನ್ನೋದೇ ಜೈಲ್ ಒಳಗಡೆ ಇರೋ ಅಂತ ಉದ್ದೇಶ ಅವ್ನ್ ರಿಫಾರ್ಮ್ ಆಗ್ಲಿ ಅಂತ ಅಂದ್ರೆ ಅವ್ನ್ ಸಮಾಜದಿಂದ ದೂರ ಇಡೋದಲ್ಲ ಅದು ಸಮಾಜದಿಂದ ದೂರ ಅಂತ ಕೆಲಸ ಅಲ್ಲ ಅದಕ್ಕೆ ನಿಮ್ಗೆ ಹ್ಯೂಮನ್ ರೈಟ್ಸ್ ಕಮಿಷನ್ ಗೈಡ್ ಲೈನ್ಸ್ ಕೊಡ್ತಾರೆ ಸುಪ್ರೀಂ ಕೋರ್ಟ್ನವರು ಅದ್ರ ಮೇಲೆ ತುಂಬಾ ಜೋರ್ ಜೋರಾಗಿ ಜಜ್ಮೆಂಟ್ಸ್ ಗಳು ಬರೆದಿದ್ದಾರೆ ಮಾನವ ಹಕ್ಕುಗಳು ಉಲ್ಲಂಘನೆ ಇದು ಅಂತ ಇದು ದರ್ಶನ್ ಗೋಬ್ಲಿ ಒಬ್ರಿಗಾಗ್ಲಿ ಅಥವಾ ಇನ್ನೊಬ್ಬ ಸಾಮಾನ್ಯ ಕೈದಿಗಾಗ್ಲಿ ಆ ತರ ಮಾಡಿ ಎಲ್ರಿಗೂ ಒಂದೇ ಅಲ್ಲಿ ಜೈಲ್ ಅಂದ್ಮೇಲೆ ಎಲ್ರಿಗೂ ಸಾಮಾನ್ಯವಾದಂತ ಟ್ರೀಟ್ಮೆಂಟ್ ಇರ್ಬೇಕು ಇವರು ಒಬ್ಬ ರೌಡಿಗೆ ನೀವು ಬರ್ಡೇ ಮಾಡ್ಕೋ ಅಂತ ಅಷ್ಟು ಬಿಟ್ಬಿಟ್ಟು ಇದು ಚಾಪು ದಿಂಬು ಕೇಳ್ತಾರೆ ದರ್ಶನ್ ಒಬ್ರಿಗೆಲ್ಲ ಮೇಡಮ್ ಆ ತರ ನೂರಾರು ಜನ ಕೈದಿಗಳಿದ್ದಾರೆ ಮೇಡಮ್ ಅವ್ರಿಗೆ ಬೇಸಿಕ್ ಫೆಸಿಲಿಟಿ ಅವ್ರಿಗೆ ಒಂದು ದಿನದ ಬಟ್ಟೆ ಚೇಂಜ್ ಮಾಡ್ಕೊಳಕ್ ಆಗದೆ ಇರುವಂತ ಆರೋಪಿಗಳಿದ್ದಾರೆ ಅಲ್ಲಿ ಒಂದು ದಿನದ ಊಟ ಕೈಲಾಸ ಅಂತ ನಾವೇನ್ ಕರಿತೀವಲ್ಲ ಸರ್ ಆತರ ಆಗ್ತಾ ಇದೆಯಾ ಅಂತ ಹೇಳಿ ಈಗ ನೋಡಿ ಅವರು ದುಡ್ಡು ಕೊಟ್ರೆ ಅವ್ರಿಗೂ ಸೌಲಭ್ಯ ಸಿಗುತ್ತೆ ಬಟ್ ಆದ್ರೆ ಅವರಿಗೆ ಆ ಸೌಲಭ್ಯನ ಒದಗಿಸ್ಕೊಡ್ತಾ ಇಲ್ಲ ಮತ್ತೆ ಅವರಿಂದ ದುಡ್ಡನ್ನು ತೆಗೆದುಕೊಳ್ತಾ ಇಲ್ಲ ಯಾಕೆ ಎಲ್ಲಾ ಮಾಧ್ಯಮಗಳು ಸುದ್ದಿ ಬಿತ್ತರ ಮಾಡ್ತವೆ ಯಾರ್ ಬೇಕಾದ್ರೂ ವಿಡಿಯೋ ಮಾಡಿ ಹರಿಬಿಡ್ತಾರೆ ಅನ್ನುವಂತಹ ಭಯ ಬಟ್ ಆದ್ರೆ ದರ್ಶನ್ ವಿಚಾರದಲ್ಲಿ ಇರುವಂತಹ ಭಯ ಬೇರೆ ಖೈದಿಗಳ ವಿಚಾರದಲ್ಲಿ ಯಾಕಿಲ್ಲ ಜೈಲಾಧಿಕಾರಿಗಳಿಗೆ ಅಂತ ಹೇಳಿ ಮೇಡಮ್ ನೀವು ದರ್ಶನ್ ವಿಚಾರದಲ್ಲಿ ಯಾಕೆ ಅಂತಂದ್ರೆ ಅವ್ರ ಕೆಲ್ಸ ಹೋಗ್ಬಿಡುತ್ತೆ ಅಂತ ಸೊ ಸುಪ್ರೀಂ ಕೋರ್ಟ್ ಅವ್ರು ಯಾವಾಗ ಅದೊಂದ್ ಲೈನ್ ಅಬ್ಸರ್ವೇಷನ್ಸ್ ಮಾಡಿದ್ರಲ್ಲ ಆದ್ರೆ ದರ್ಶನ್ ವಿಚಾರವಾಗಿ ಅಂತ ಯಾವಾಗ ಇವರು ಬರೀ ಒಂದ್ ಸೈಡೆಡ್ ಡಾಕ್ಯುಮೆಂಟ್ಸ್ ಗಳು ಬರೀ ಒನ್ ಸೈಡೆಡ್ ಸ್ಟೋರಿ ಸುಪ್ರೀಂ ಕೋರ್ಟ್ ಅಲ್ಲಿ ಪ್ರೊಜೆಕ್ಟ್ ಮಾಡಿ ದರ್ಶನ್ ಮಾತ್ರ ಇನ್ವಾಲ್ವ್ ಆಗಿದ್ದಾರೆ ಅಂದ್ರೆ ಈ ಜೈಲು ಅನ್ನೋ ಕಾನ್ಸೆಪ್ಟ್ ಯಾವಾಗ ಉದ್ಭವ ಆಯ್ತು ದೇಶದಲ್ಲಿ ಅವಾಗಿಂದ ಯಾರಿಗೂ ಆಫಿಸಿಲಿಟೀಸ್ ಕೊಟ್ಟೇ ಇಲ್ಲ ದರ್ಶನ್ ಮಾತ್ರ ಕೊಟ್ಟಿರೋದು ಅನ್ನೋ ತರದ್ದು ಪ್ರೊಜೆಕ್ಟ್ ಮಾಡಿದ್ರು ಮೇಡಮ್ ಸುಪ್ರೀಂ ಕೋರ್ಟ್ ಅಲ್ಲಿ ಆಯ್ತಾ ಇವ್ರು ಜೈಲ್ ಅಧಿಕಾರಿಗಳು ಹೆಂಗಿರ್ತಾರೆ ಅಂದ್ರೆ ಮೇಡಮ್ ಒಬ್ಬ ಕಾನ್ಸ್ಟೇಬಲ್ ಇಂದ ಹಿಡಿದು ಮೇಲ್ ಕೂತಿರುವಂತ ಎಲ್ಲಾ ಜೈಲಾಧಿಕಾರಿಗಳು ಒಂದಷ್ಟು ಜನ ಪ್ರಾಮಾಣಿಕವಾಗಿ ಹೊರತುಪಡಿಸಿ ಪ್ರಾಮಾಣಿಕವಾಗಿರೋ ಅಧಿಕಾರಿಗಳನ್ನ ಹೊರತುಪಡಿಸಿ ಉಳಿದಿರುವಂತ ಎಲ್ಲಾ ಅಧಿಕಾರಿಗಳು ಹಿಂಗೆ ಮೇಡಮ್ ದುಡ್ಡು ಕೊಟ್ರೆ ನಿಮ್ಗೆ ಏನ್ ಬೇಕು ಎಲ್ಲಾ ಕೊಡ್ತೀವಿ ಮೇಡಮ್ ಇವರು ದರ್ಶನ್ ವಿಡಿಯೋ ಆಚೆ ಬರುತ್ತೆ ಅಂತ ಅಂದ್ರೆ ಇವಾಗ ಇವತ್ತಿನ ವಿಡಿಯೋನ ಆಚೆ ಬಂದಿದೆ ಅಂದ್ರೆ ಹೆಂಗ್ ಬಂತು ಇನ್ನೊಬ್ಬ ಯಾರೋ ಒಬ್ಬ ಸಹ ಕೈದಿ ಅದನ್ನ ಮೊಬೈಲ್ ನಲ್ಲಿ ವಿಡಿಯೋ ರೆಕಾರ್ಡ್ ಮಾಡಿರ್ಬೇಕು ಆ ಮೊಬೈಲ್ ಹೆಂಗ್ ಹೋಯ್ತು ಒಳಗಡೆ ಸೊ ಅಂದ್ರೆ ಮೇಡಮ್ ಜೈಲ್ ಒಳಗಡೆ ಮೂರ್ ಬ್ಯಾರೆ ಅಂದ್ರೆ ಒಳಗೆ ಹೋಗ್ಬೇಕು ಅಂದ್ರೇನೆ ಮೂರ್ ಲೇಯರ್ ಆಫ್ ಗೇಟ್ಸ್ ಇದೆ ಸಿಸಿ ಟಿವಿ ಇದೆ ಅಲ್ಲಿ ಮೆಟಲ್ ಡಿಟೆಕ್ಟರ್ ಇದೆ ಸೊ ಇದನ್ನೆಲ್ಲಾ ಹೊರತು ಹೋಗ್ಬೇಕಾಗಿರೋ ಹೆಂಗ್ ಹೋಗುತ್ತೆ ಇವ್ರ್ದು ಇವ್ರ್ ಪರ್ಮಿಷನ್ ಇಲ್ಲದೆ ಅಥವಾ ಇವ್ರ ಕೈವಾಡ ಇಲ್ಲದೆ ಹೋಗೋಕ್ ಸಾಧ್ಯನಾ ಹೌದು ಸಾಧ್ಯನೇ ಇಲ್ಲ ಮತ್ತೆ ಜಾಮರ್ಗಳ್ನ ಅಳವಡಿಕೆ ಮಾಡಿರ್ತಾರೆ ಕೈದಿಗಳು ಯಾರು ಕೂಡ ಮೊಬೈಲ್ ಬಳಕೆ ಮಾಡ್ಬಾರ್ದು ಅಂತ ಹೇಳಿ ಜಾಮರ್ಗಳ ಅಳವಡಿಕೆ ಆಗಿರುತ್ತೆ ಆದ್ರೂ ಕೂಡ ಹೇಗ್ ಸಾಧ್ಯ ಆಯ್ತು ಫೋಟೋ ಮತ್ತೆ ವಿಡಿಯೋಗಳು ಸಾಮಾಜಿಕ ಮಾಧ್ಯಮದಲ್ಲಿ ಹರಿಬಿಟ್ಟಿದ್ದಾರೆ ಅವರೇ ಕೈದಿಗಳೇ ಹರಿದು ಬಿಟ್ಟ ಹರಿಬಿಟ್ಟಿರುವಂತದ್ದು ಮೇಡಮ್ ಅದು ಜಾಮರ್ ಸಿಸ್ಟಮ್ ಅನ್ನೋದು ಸುಮ್ನೆ ಮೇಲ್ ನಾಮಕ ವರ್ಷಕ್ಕೆ ಮೇಲ್ ಮಾತ್ರ ಅದು ಅಷ್ಟೇ ಜಾಮರ್ ವ್ಯವಸ್ಥೆ ಅದನ್ನ ಜಾಮರ್ ನ ಕ್ಲೋಸ್ ಮಾಡುವಂತ ಅಂದ್ರೆ ಜಾಮರ್ ನ ಬ್ರೇಕ್ ಮಾಡುವಂತ ಸಿಸ್ಟಮ್ ಇದೆ ಅಲ್ಲಿ ಜೈಲಿನಾನೇ ಅಪರೇಟ್ ಆಗುತ್ತದು ಅದೆಲ್ಲ ಗೊತ್ತಿದೆ ನಮ್ಗೆ ಅದ್ರದೆಲ್ಲ ದಾಖಲಾತಿಗಳು ನಾವು ಕೊಟ್ಟು ಕೊಡ್ತೀವಿ ಅದನ್ನ ಸೊ ಅಂದ್ರೆ ನಮ್ದು ಏನಂದ್ರೆ ಮೇಡಮ್ ಕನ್ಸರ್ ಕನ್ಸ ಎಲ್ರಿಗೂ ಈಕ್ವಾಲಿಟಿ ಬಿಫೋರ್ ಲಾ ಅಂದ್ರೆ ಎಲ್ರು ಒಬ್ರು ಸಾಮಾನ್ಯ ವ್ಯಕ್ತಿಯಾದ್ರು ಆಗಿರ್ಲಿ ದರ್ಶನಾದ್ರೂ ಆಗಿರ್ಲಿ ಯಾರಾದ್ರು ಆಗಿರ್ಲಿ ಅದು ಅವ್ರ ಆಚೆ ಕಡೆ ಬಂದಂತ ಸಂದರ್ಭದಲ್ಲಿ ಅವ್ರವ್ರ ಅಂತಸ್ತು ಅವ್ರವ್ರ ಸ್ಟೇಟಸ್ ಅವರವರ ಅಧಿಕಾರ ಅಂತಸ್ತು ಮೇಡಮ್ ಜೈಲಲ್ಲಿ ಇದ್ದಂತ ಸಂದರ್ಭ ಎಲ್ರಿಗೂ ಒಂದೇ ನೀವೆಲ್ರಿಗೂ ಒಂದೇ ಊಟ ಕೊಡಿ ಎಲ್ರಿಗೂ ಒಂದೇ ಬಟ್ಟೆ ಕೊಡಿ ಅಂದ್ರೆ ಅಲ್ಲಿ ಬೈಫರ್ಕೇಶನ್ಸ್ ಇದೆ ಮೇಡಮ್ ಅಂದ್ರೆ ಶಿಕ್ಷೆ ಆಗಿರುವಂತ ಆರೋಪಿ ಅಪರಾಧಿ ಇನ್ನು ಅಂಡರ್ ಟ್ರಯಲ್ ಪ್ರಿಸರ್ ಅಂದ್ರೆ ಇನ್ನು ಇನ್ನು ಇದು ಟ್ರಯಲ್ ನಡೀತಾರ ಅಂದ್ರೆ ಸಾಬೀತಾಗ್ದಿರೋ ಆರೋಪಿ ಅವ್ರಿಗೆ ಬೈಫರ್ಕೇಟ್ ಮಾಡಿ ಬೈಫರ್ಕೇಟ್ ಮಾಡ್ಬೇಕು ಅನ್ನೋದು ಕಾನೂನು ಇವ್ರೆನ ಎಲ್ರು ಒಟ್ಟಿಗೆ ಕೊಡೋದು ಎಲ್ರಿಗೂ ಒಂದೇ ಇವೆಲ್ಲ ನಡೀತಾ ಇದೆ ಮೇಡಮ್ ಇವೆಲ್ಲ ಅವ್ಯವಸ್ಥೆ ಆಗಾರ ಜೈಲ್ಗಳಲ್ಲಿ ಏನ್ ಮಾಡ್ತೀರಾ ಅದನ್ನ ಕೇಳೋರಿಲ್ಲ ಈ ತರದೆಲ್ಲ ಒಂದಾಗ ಮಾಧ್ಯಮಗಳ ಮೂಲಕ ಎಡಿಜಿಪಿ ದಯಾನಂದ್ ಅವರು ಬಹಳ ಸ್ಟ್ರಿಕ್ಟ್ ಅಧಿಕಾರಿ ಅಂತ ಸ್ಟ್ರಿಕ್ಟ್ ಅಧಿಕಾರಿ ಆ ಈಗ ಆ ಸ್ಟ್ರಿಕ್ಟ್ನೆಸ್ ಇಲ್ವಾ ಈ ಒಂದು ಪ್ರಕರಣದಲ್ಲಿ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ ಅಧಿಕಾರಿಗಳ ಮೇಲೆ ಅನುಮಾನಗಳು ಮೂಡೋದಕ್ಕೆ ಶುರುವಾಗ್ತಾ ಇದೆ ಹೌದು ಅದನ್ನ ನೋಡಿ ಮೇಡಮ್ ಸ್ಟ್ರಿಕ್ಟ್ ಅಧಿಕಾರಿ ಅಂತ ಅಂತ ಸಂದರ್ಭದಲ್ಲಿ ನೀವು ಲೇಬಲ್ ಕೊಟ್ಟಂತ ಸಂದರ್ಭದಲ್ಲಿ ಮಾಧ್ಯಮದವರು ಅಥವಾ ಜನಸಾಮಾನ್ಯರು ಲೇಬಲ್ ಕೊಟ್ಟಂತ ಸಂದರ್ಭದಲ್ಲಿ ಆ ಸ್ಟ್ರಿಕ್ನೆಸ್ ನ ಉಳಿಸ್ಕೊಳ್ಬೇಕಾಗಿರುವಂತ ಜವಾಬ್ದಾರಿ ಅವ್ರ ಮೇಲಿದೆ ಮೇಡಂ ಮೇಡಮ್ ಅದು ದರ್ಶನ್ ಒಂದು ಸ್ಟ್ರಿಕ್ಟ್ನೆಸ್ ತೋರಿಸ್ತೀವಿ ಬೇರೆ ಆರೋಪಿಗಳಿಗೊಂದು ಸ್ಟ್ರಿಕ್ಟ್ನೆಸ್ ತೋರಿಸ್ತೀವಿ ಅಂತ ಅಂದ್ರೆ ಅದು ಕಾನೂನು ಒಪ್ಪಲ್ಲ ಅದು ಕಾನೂನು ಒಪ್ಪುವಂತ ಕೆಲಸ ಮಾಡ್ಬೇಕಲ್ವಾ ನೀವು ಕಾಮ ಕಾನೂನು ಎಲ್ರಿಗೂ ಒಂದೇ ಅಲ್ವಾ ಮೇಡಮ್ ಕಾನೂನು ಎಲ್ರಿಗೂ ಒಂದೇ ಆದಂತ ಸಂದರ್ಭದಲ್ಲಿ ಎಲ್ರಿಗೂ ಒಂದೇ ಕೊಡ್ಬೇಕು ನೀವು ಸ್ಟ್ರಿಕ್ಟ್ನೆಸ್ ಎಲ್ರಿಗೂ ತೋರಿಸಿ ಅಥವಾ ನೀವ್ ಎಲ್ರಿಗೂ ಫ್ರೀ ಕೊಟ್ಬಿಡ್ತೀರಾ ಎಲ್ರಿಗೂ ಫ್ರೀ ಬಿಡಿ ಈ ತರದ್ದು ಡಿಸ್ಕ್ರಿಮಿನೇಷನ್ ಯಾಕೆ ನೀವು ದಯಾನಂದ್ ಸಾಹೇಬರು ಅವ್ರ ಅಷ್ಟು ಕಾನೂನ ಪಾಲನೆ ಮಾಡೋ ಅಥವಾ ಅಂತ ಸ್ಟ್ರಿಕ್ಟ್ ಆಫೀಸರ್ ಆದಂತ ಸಂದರ್ಭದಲ್ಲಿ ಅವರು ಇದನ್ನ ತೋರಿಸಬೇಕು ರೂಲ್ಸ್ ತೋರಿಸಬೇಕು ಒಬ್ಬ ಸಾಮಾನ್ಯ ರೌಡಿಗೂ ಓದೇ ತೋರಿಸಬೇಕು ಆಮೇಲೆ ನಿನ್ನೆ ಮೊನ್ನೆ ಒಬ್ಬ ಯಾವ್ದೋ ಒಂದು ಇನ್ಸಿಡೆಂಟ್ ಸಡನ್ ನಡೆದಿರೋ ಇನ್ಸಿಡೆಂಟ್ ಅಲ್ಲಿ ಒಂದು ಕೇಸಲ್ ಸಿಗಾಕೊಂಡು ಹೋಗಿರೋ ಆರೋಪಿಗೂ ಅದಕ್ಕೆ ತೋರಿಸಬೇಕು ನೋಡಿ ಈಗ ದರ್ಶನ್ ಅವ್ರಿಗೆ ಬೇಸಿಕ್ ನೀಡ್ ನೀವೇ ಹೇಳ್ದಾಗೆ ಅವ್ರು ಕೇಳ್ತಾ ಇರೋದು ದಿಂಬು ಚಾಪೆ ಮತ್ತು ಬೆಳಗ್ಗೆ ಒಮ್ಮೆ ಸಂಜೆ ಒಮ್ಮೆ ವಾಕ್ ಮಾಡೋದಕ್ಕೆ ಹೊರಗಡೆ ಬಿಡಿ ನೀವು ಅಲ್ಲೇ ಇರ್ತೀರಿ ಹೊರಗಡೆ ಬಿಡಿ ಅಂತ ಹೇಳಿ ಪ್ರತಿಯೊಂದಕ್ಕೂ ಕೂಡ ಜೈಲಾಧಿಕಾರಿಗಳು ಕೋರ್ಟ್ನ ಬಳಿ ಹೋಗಿ ಪರ್ಮಿಷನ್ ತೆಗೆದುಕೊಂಡು ಬನ್ನಿ ಅಂತ ಹೇಳ್ತಾರೆ ಹಾಗಿದ್ರೆ ಈ ರೌಡಿ ಶೀಟರ್ಗಳಿಗೆ ಬರ್ತ್ಡೇ ಮಾಡ್ಕೊಳ್ಳೋದಕ್ಕೆ ಕೇಕ್ ಕಟ್ ಮಾಡ್ಕೊಳ್ಳೋದಕ್ಕೆ ಮತ್ತು ಈ ಆ್ಯಪಲ್ ಆಹಾರ ಹಾಕೊಳ್ಳೋದಕ್ಕೆ ಇದ್ಯಾವುದಕ್ಕೂ ಪರ್ಮಿಷನ್ ಬೇಡವಂತ ಇವರೇ ತಂದು ಕೊಟ್ಬಿಟ್ರ ಅಂತ ಅಂತ ಅದು ಬೇಕಾಗಿಲ್ಲ ಅಂತ ಇವತ್ತು ಅವ್ರು ಬಂದಿರೋಂತಂದ್ರೆ ತಾವೇ ತೋರಿಸ್ತಾರಂತ ವಿಜುವಲ್ಸ್ ಅಲ್ಲಿ ಸೊ ಅದು ದರ್ಶನ್ಗ್ ಮಾತ್ರ ಎಲ್ಲದು ಬೇಕಾಗುತ್ತೆ ಅಂದ್ರೆ ನೀವು ಒಂದು ಚಾಪೆ ದಿಂಬಿಗೆ ನೀವು ಕೋರ್ಟ್ ಹೋಗಿ ಅಂತಾರೆ ಸೊ ಇದ್ ಆಪಲ್ ಹಾರ ಇದೆಲ್ಲ ಬರ್ತ್ಡೇ ಕೇಕು ಅದೆಲ್ಲ ಅದಕ್ಕೆಲ್ಲ ಬೇಕಾಗಿಲ್ಲ ಅಂತ ಇದ್ರ ಇದೇ ಗೊತ್ತಾಗುತ್ತೆ ಮೇಡಮ್ ಅದನ್ನ ಹೇಳ್ಬೇಕಾಗಿರುವಂತ ಅವಶ್ಯಕತೆ ಇಲ್ಲ ಸೊ ಇದು ವಿಜುವಲ್ಸ್ ನೋಡಿದ್ರೆ ತಾವು ಸುದ್ದಿ ಮಾಧ್ಯಮದವರು ಬಿತ್ತರ ಮಾಡ್ತಾರೆ ನೋಡಿದ್ರೆ ಗೊತ್ತಾಗುತ್ತೆ ಮೇಡಮ್ ಅದೆಲ್ಲರಿಗೂ ಎಲ್ರಿಗೂ ಅರ್ಥ ಆಗುತ್ತೆ ಈವನ್ ನ್ಯಾಯಾಲಯಕ್ಕೂ ಸಹ ಅದು ಅರ್ಥ ಆಗುತ್ತೆ ಮೇಡಮ್ ಅದು ಈ ತರ ಅಂದ್ರೆ ದರ್ಶನ್ಗೆ ನೀವು ಒಂದು ಒಂದು ಸಿಗ್ನೇಚರ್ಗ ಒಂದ್ ವಕಾಲ ಅಂದ್ರೆ ಮೇಡಮ್ ಜೈಲಲ್ಲಿ ಹೆಂಗಿದೆ ಅಂತ ಅಂದ್ರೆ ದರ್ಶನ್ ನಾವು ಲಾಯರ್ ಸ್ಕೂಲ್ ಮೀಟ್ ಮಾಡಕ್ ಹೋಗ್ಬೇಕು ಅಂದ್ರೆ ಇಪ್ಪತ್ತೈದು ಬಾಡಿ ಕ್ಯಾಮ್ರಾದಲ್ಲಿ ತಗೊಂಬರ್ತಾರೆ ದರ್ಶನ್ ನ ಕರ್ಕೊಂಡ್ ಬರ್ತಾರೆ ಆಮೇಲೆ ದರ್ಶನ್ಗೆ ಅಂತಾನೇನೆ ಒಂದು ಲಾಯ ವಕೀಲರಿಗೆ ಒಂದು ನೋಟ್ ಬುಕ್ ನ ಮೇಂಟೈನ್ ಮಾಡ್ತಾರೆ ನಾನು ಅದಕ್ಕೆ ನ್ಯಾಯಾಲಯದ ಗಮನಕ್ಕೆ ತಂದಿದ್ದೀನಿ ಯಾಕೆ ಇದ್ಯಾಕೆ ನಾನು ಅದನ್ನ ಅಲ್ಲಿ ಜೈಲರ್ಗೂ ಕೇಳ್ತೀನಿ ಇವ್ರಿಗೂ ಕೇಳ್ತೀನಿ ಮೇಡಮ್ ಇದೊಂದೆಲ್ಲ ಈ ತರದ ನೂರಾರು ಆ ಬೇರೆ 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 ಅವೆಲ್ಲಾನು ಆಚೆ ಬಂದ್ಬಿಡ್ತು ಅಂತಂದ್ರೆ ಇವ್ರ ಯಾರು ಜೈಲ್ ಅಧಿಕಾರಿಗಳು ಇದಿಷ್ಟು ಸ್ಟ್ರಿಕ್ಟ್ನೆಸ್ ತೋರಿಸ್ತಾ ಇದಾರೆ ದರ್ಶನ್ ವಿಚಾರದಲ್ಲಿ ಇವ್ರ ಯಾರು ಇರಕ್ ಸಾಧ್ಯನೇ ಇಲ್ಲ ಕಾನೂನ್ ಮುಂದೆ ಅವ್ರೆಲ್ರ ಅವರು ಸಹ ಕಾನೂನು ತಲೆ ಬಾಗ್ಲೆ ಬೇಕಾಗುತ್ತೆ ಮೇಡಮ್ ಇವ್ರಗಳ ಮೇಲೆ ಆಗಿರುವಂತ ಗಳನ್ನ ಮುಚ್ಚಾಕ್ತಾರೆ ಯಾರು ಜೈಲ ಅಧಿಕಾರಿಗಳು ಇವ್ರ ಮೇಲೆ ನೂರಾರು ಐ ಆರ್ ಗಳು ಇದೆ ಮೇಡಮ್ ಜೈಲಲ್ಲಿ ಇವರು ಸಿ ಸಿಬಿ ನ ರೇಡ್ ಮಾಡೋದು ಬೇರೆ ಬೇರೆ ಪೊಲೀಸ್ ಆಫೀಸರ್ಸ್ ಗಳು ರೇಡ್ ಮಾಡೋದು ಎಲ್ಲಾನು ಇದೆ ಇವ್ರ ಸರ್ಕಾರ ಮೇಡಮ್ ಈ ದರ್ಶನ್ ವಿಚಾರದಲ್ಲಿ ಕಾಳಜಿ ತೋರಿಸಿರುವಂತ ಸರ್ಕಾರ ಈ ದರ್ಶನ್ ಉಳಿದಿರೋ ಎಫ್ಐಆರ್ ಗಳಾಗಿದ್ದಾವ್ ನಾಲ್ಕೈದು ಎಫ್ಐಆರ್ ಆಗಿದೆ ಇವ್ರ ಮೇಲೆ ಕರಪ್ಷನ್ ಆಕ್ಟ್ ಅಲ್ಲಿ ಭ್ರಷ್ಟಾಚಾರ ಕಾಯ್ದೆ ನಲ್ಲಿ ಸಾಂಕ್ಷನ್ ಕೊಟ್ಟಿದೆ ಇವ್ರನ್ನ ಪ್ರಾಸಿಕ್ಯೂಟ್ ಮಾಡಿ ಅಂತ ಇದು ಹೋಗೋದು ಏನಾಯ್ತು ಅನ್ನೋದೇ ಇಲ್ಲ ಅಂದ್ರೆ ಕಾನೂನು ಎಲ್ರಿಗೂ ಎಲ್ಲ ಜೈಲ್ ಆರೋಪಿಗಳಿಗೂ ಒಂದೇನೆ ಈ ತರ ಕಾನೂನು ಉಲ್ಲಂಘನೆ ಮಾಡಿರುವಂತ ಜೈಲಾಧಿಕಾರಿಗಳಿಗೂ ಒಂದೇ ಆಗ್ಬೇಕಲ್ವಾ ಒಬ್ರಿಗೊಂದು ನ್ಯಾಯ ಇನ್ನೊಬ್ರಿಗೊಂದು ನ್ಯಾಯ ಅನ್ನೋದನ್ನ ಇವರೇ ಜೈಲಾಧಿಕಾರಿಗಳೇ ತೋರಿಸ್ತಾ ತೋರಿಸಿದಾರೆ ಇವಾಗ ನಾವು ಅಲ್ಲಿ ದರ್ಶನ್ಗೆ ನಾನು ಒಂದು ತಿಂಗಳಿಂದ ಕೋರ್ಟ್ ಮುಂದೆ ತಗೊಂಡ್ ಬರ್ತಾ ಇದೀವಿ ಮೇಡಮ್ ಇವ್ರ ಏನೇನು ಅವ್ರಿಗೆ ಏನ್ ಫೆಸಿಲಿಟಿ ರಾಜ್ಯದ ಜನರಲ್ಲಿ ಮತ್ತೊಂದು ಪ್ರಶ್ನೆ ಉದ್ಭವ ಆಗ್ತಾ ಇದೆ ಅಂತ ದರ್ಶನ್ಗೆ ಏನ್ ಬಿಡ ದಿಂಬು ಹಾಸಿಗೆ ಚಾಪೆ ಎಲ್ಲ ಏನ್ ತಗೊಳದ್ ಕಷ್ಟನಾ ಅಂತ ಹೇಳಿ ಯೋಚನೆ ಮಾಡಿರ್ತಾ ಇದ್ರು ಬಟ್ ಆದ್ರೆ ಪಾಪ ಅವ್ರು ಎಷ್ಟು ಪರದಾಡ್ತಾ ಇದಾರೆ ಅದನ್ನ ಪರ್ಮಿಷನ್ ತೆಗೆದುಕೊಳ್ಳೋದಕ್ಕೆ ಅಂತ ಈಗೀಗ ಜನಗಳು ಗೊತ್ತಾಗ್ತಾ ಇದೆ ಬಟ್ ಆದ್ರೆ ಬೇರೆ ಖೈದಿಗಳಿಗೆ ರಾಜಾತಿಥ್ಯವನ್ನ ಕೊಡ್ತಾ ಇದ್ರು ಕೂಡ ಸಹಜವಾಗಿಯೇ ಪ್ರಶ್ನೆ ಮುಡುತ್ತಲ್ವಾ ದರ್ಶನ್ ಪಾಪ ಏನ್ ಮಾಡಿದ್ರು ಯಾಕೆಷ್ಟು ಟಾರ್ಗೆಟ್ ಮಾಡ್ತಾ ಇದಾರೆ ಮೇಡಮ್ ಇವಾಗ ನಾನು ಕೋರ್ಟ್ ಅಲ್ಲಿ ಹೇಳಿದ್ದು ಅದೇನೇ ಅಲ್ಲೇನೋ ಪ್ರಾಸಿಕ್ಯೂಟರ್ ಈ ಪಲ್ಲಂಗ ಕೇಳದ ತಕ್ಷಣ ಎಲ್ಲ ಆಗಲ್ಲ ಅಂತ ನಾವ್ ಪಲ್ಲಂಗ ಎಲ್ಲ ಕೇಳ್ತಾರ ಇವಾಗ ಇದು ಪಲ್ಲಂಗ ಅಲ್ವಾ ಇದು ಇವಾಗ ಬೇರೆ ಆರೋಪಿಗಳು ಕೊಟ್ಟಿರೋದು ಇದು ಯಾರು ಜೈಲಲ್ಲಿ ಇರುವಂತ ಇವಾಗ ಬರ್ಡೇ ಸೆಲೆಬ್ರೇಷನ್ ಮಾಡಕ್ತಿರೋದು ಬರೀ ಪಲ್ಲಂಗ ಅಲ್ಲ ಇದು ಅವ್ರು ಕೊಟ್ಟಿರೋ ರಾಜೀತದಲ್ಲೇ ರಾಜತಿಥ್ಯ ಇವಾಗ ಈಗ ಖಾಸಗಿ ತರಬಾರಿ ಹೆಂಗ್ ಮಾಡಿದ್ರಲ್ಲ ಮೇಡಮ್ ದಸರಾದಲ್ಲಿ ಆ ತರದ್ದು ಇದು ಸೊ ದರ್ಶನ್ ವಿಚಾರದಲ್ಲಿ ದರ್ಶನ್ ಏನ್ ಏನ್ ಕೇಳಿದ್ರು ಮೇಡಮ್ ದರ್ಶನ್ ಏನಾದ್ರು ಸ್ಪೆಷಲ್ ರಾಯಲ್ ಟ್ರೀಟ್ಮೆಂಟ್ ಕೇಳಿದ್ರ ವಿಐ ಪಿ ಟ್ರೀಟ್ಮೆಂಟ್ ಕೇಳಿದ್ರ ನನ್ಗೊಂದು ತಲೆ ತಿಂಬು ಒಂದು ಬೆಡ್ ಒಂದು ಇದ್ಕುಡಿ ಸಾಕು ನನ್ಗೆ ವಾಕಿಂಗ್ ಆಚೆ ಬಿಡಿ ನನ್ ಸೂರ್ಯ ಸೂರ್ಯನೇ ಸೂರ್ಯನ್ ಕಿರಣಗಳು ನನ್ನ ದೇಹಕ್ಕೆ ಬಿಟ್ಟಿಲ್ಲ ಬಿದ್ದಿಲ್ಲ ಅಂತ ಅವ್ರ ಅದಕ್ಕೆ ಕೇಳಿದ್ರೆ ಸೂರ್ಯನ ಕಿರಣ ತನ್ನ ನಾವ್ ನೀವು ಇದಕ್ ಬಿಡಕ್ಕಾಗತ್ತ ಅಂತ ಇವಾಗ ಇವಾಗ ಕೇಕ್ ಬಿಟ್ಟಿದ್ದಾರೆ ಇದ್ರದು ಏನೋ ಸೇಬಿನ್ ಆಪಲ್ದು ಹಾರ ಬಿಟ್ಟಿದ್ದಾರೆ ನೋಡೋಣ ಸರ್ ನೋಡೋಣ ಈಗ ಈಗ ಸುದ್ದಿ ಪ್ರಸಾರ ಆಗಿದೆ ಸುದ್ದಿ ಪ್ರಸಾದ ಪ್ರಸಾರ ಆದ ಬೆನ್ನಲ್ಲೇ ಯಾರ್ಯಾರಿಗೆ ಪ್ರಸಾದವನ್ನ ನೀಡ್ತಾರೆ ಅಂದ್ರೆ ಜೈಲಾಧಿಕಾರಿಗಳಿಗೆ ಕೋಕ್ ಕೊಡುವಂತಹ ಕೆಲಸ ಆಗತ್ತೆ ಅಂತ ನೋಡೋಣ ಸರ್ ಧನ್ಯವಾದ ಗ್ಯಾರಂಟಿ ನ್ಯೂಸ್ ಜೊತೆ ಮಾತನಾಡಿದಕ್ಕಾಗಿ